ಸೊ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಬೆಳ ಬೆಳಗ್ಗೆನೇ ಟಿಫನ್ ಎಲ್ಲ ಮಾಡೋದು ಸ್ವಲ್ಪ ಕಮ್ಮಿ. ಈ ರೀತಿ ಮುದ್ದೆ ಸಾಂಬಾರು ಮಾಡ್ಕೊಂಡು ತಿನ್ಕೋತೀವಿ.
ಬಾಯ್. ನಮಸ್ಕಾರ ಎಲ್ಲರಿಗೂ, welcome back to my channel.
Satyabhama Satyabhama ಕೋಪವೇನೆ ನನ್ನಲ್ಲಿ.
ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಲೋಟ ಬಿಸಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ನ ಹಾಕೊಂಡು ಆಚೆ ಕಡೆ ಹಂಗೇನೆ ವಿಟಮಿನ್ ಇ ತಗೊಳ್ಳೋಣ ಅಂತೇಳಿ ಬಂದು ನೀರನ್ನ ಕುಡ್ಕೊಂಡು ಸ್ವಲ್ಪ ವಿಟಮಿನ್ ಇನು ಕೂಡ ತಗೊಂಡೆ. ಬೆಳಗ್ಗೆ ಹೊತ್ತು ಈ ರೀತಿ ಬಿಸಿಲನ್ನ ಕಾಯೋದ್ರಿಂದ ಸ್ಕಿನ್ಗೂ ಕೂಡ ತುಂಬಾನೇ ಒಳ್ಳೇದು, ವಿಟಮಿನ್ ಇ ಕೂಡ ಸಿಗುತ್ತೆ. ಇನ್ನು ಎದ್ದಿದ ತಕ್ಷಣ ನಂದು ಮಾರ್ನಿಂಗ್ ರೋಟೀನ್ ಏನಿರುತ್ತೋ ಅದ್ರಲ್ಲಿ ಇನ್ಕ್ಲೂಡ್ ಅಂದ್ರೆ ರಾಕಿನ ರಾಕಿನ ಆಚೆ ಕರ್ಕೊಂಡು ಹೋಗ್ಬೇಕು. ಎದ್ದಿದ ತಕ್ಷಣ ನಂದೆಲ್ಲ ಕೆಲಸ ಮುಗಿಸ್ಕೊಂಡಿದ್ದಾದ್ಮೇಲೆ ಅವನ್ನ ಒಂದಷ್ಟು ಆಚೆ ಕರ್ಕೊಂಡು ಹೋಗಿ ವಾಕಿಂಗ್ ಮಾಡಿಸ್ಕೊರ್ಬೇಕು, ಇಲ್ಲಾಂದ್ರೆ ಅವ್ನಿಗೆ ಸಮಾಧಾನನೇ ಆಗಲ್ಲ. ಸೊ ಹಂಗೇನೆ ಅವನು ಕೂಡ ಆಚೆ ಕರ್ಕೊಂಡು ಹೋಗಿದ್ರೆ ನಮ್ ಕರು ಜೊತೆ ನೋಡಿ ಹೆಂಗ್ ಆಡ್ತಿದ್ದಾನೆ ಅಂತ. ಇವನ್ಗಂತೂ ಯಾರಾದ್ರೂ ಒಬ್ರು ಆಟ ಆಡ್ಸೋರು ಇದ್ಬಿಟ್ರೆ ಬೆಳಗಿನ ಸಂಜೆ ತನಕ ಆಟ ಆಡ್ಕೊಂಡೇ ಇರ್ತಾನೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡ್ ಬಂದು ಟಿಫನ್ಗೆ ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಮೂಲಂಗಿ ಇದ್ದು ಇನ್ಯಾಕೆ ವೇಸ್ಟ್ ಮಾಡೋದು, ಬೆಳ್ ಬೆಳಗ್ಗೆನೆ ಮೂಲಂಗಿ ಸಾರು ಮಾಡಿ ಮುದ್ದೆ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ರೆಡಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ತುಂಬಾನೇ ಟೇಸ್ಟಿಯಾಗಿರುವಂತ ಬೇಗ ಆಗುವಂತ ಮೂಲಂಗಿ ಸಾಂಬಾರ್ ರೆಸಿಪಿನ ನಿಮ್ಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ.
ಇಲ್ಲಿ ನೋಡಿ, ಬೇಳೆ ಮತ್ತು ಟೊಮೊಟೊನ ಚೆನ್ನಾಗಿ ನಾಲ್ಕೈದಿಂದ ವಿಸಿಲ್ನ ಕೂಗಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಸೊ ಕೆಲವೊಬ್ಬರು ಎಲ್ಲನೂ ಕುಕ್ಕರ್ಗೆ ಹಾಕಿ ಕೂಗಿಸ್ಬಿಡ್ತಾರೆ, ಬಟ್ ನಾನು ಈ ಆ ಥರ ಮಾಡಲ್ಲ. ಸೊ ಈ ರೀತಿ ಬೇಳೆನ ಬೇಳೆ ಮತ್ತು ಟೊಮೊಟೊನೇ ಸಪ್ರೇಟಾಗಿ ಕೂಗಿಸ್ಕೊಂಡು ಆಮೇಲೆ ಮೂಲಂಗಿ ಎಲ್ಲ ಫ್ರೈ ಮಾಡಿ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಮೂಲಂಗಿ ಸಾರು ಮುದ್ದೆ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಬೇಳೆನ ಕೂಗಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಕೊಟ್ಕೊಳ್ಳೋಣ. ಮೂಲಂಗಿ ಮತ್ತು ಆಲೂಗಡ್ಡೆ, ಬದನೆಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಒಂದೇ ಒಂದು ಬದನೆಕಾಯಿ ತಗೊಂಡಿದ್ದೀನಿ. ಆಲೂಗೆಡ್ಡೆ ಮತ್ತು ಮೂಲಂಗಿನ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ ಒಗ್ಗರಣೆ ಕೊಡೋಣ. ಕರಿಬೇವಿನ ಸೊಪ್ಪು ಬೇಕು. ಎಸ್, ಕರಿಬೇವಿನ ಸೊಪ್ಪು. ನೋಡಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿ ಜಾಸ್ತಿ ತಗೊಂಡಿದ್ದೀನಿ ನಾನು. ಸೊ ಹಾಗೆಯೇ ಒಂದೆರಡು ಒಣಮೆಣ್ಸಿಕಾಯಿ. ನಾನಿಲ್ಲಿ ಒಂದು ತಪ್ಪಲೆನ ತಗೊಂಡಿದ್ದೀನಿ. ತಪ್ಪಲೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕಂದರೆ ನಾವು ಇಲ್ಲಿ ಇದರಲ್ಲಿ ಮೂಲಂಗಿನ ಫ್ರೈ ಮಾಡೋದ್ರಿಂದ ಸೊ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ಅಂದರೆ ಏನು ಜಾಸ್ತಿ ಅಲ್ಲ, ಒಂದೆರಡು ಟೇಬಲ್ ಸ್ಪೂನ್ ಜಾಸ್ತಿ ಅಷ್ಟೇ. ಸೊ ಇವಾಗ ಎಣ್ಣೆ ಕಾದಾದಮೇಲೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ.
ಸೊ ಒಣಮೆಣ್ಸಿಕಾಯಿ ಮತ್ತು ಈರುಳ್ಳಿನೂ ಕೂಡ ಹಾಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸೊ ನಾನು ಹಾಗೆ ಸೈಡಲ್ಲಿ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೋಣ. ಈಗ ಕಟ್ ಮಾಡಿಟ್ಕೊಂಡಿರೋಂಥ ಮೂಲಂಗಿ, ಆಲೂಗೆಡ್ಡೆ, ಬದನೆಕಾಯಿನ ಹಾಕೋಣ. ಇದನ್ನೆಲ್ಲ ಕ್ಲೀನಾಗಿ ಹುರ್ಕೊಳ್ಬೇಕು. ಆಮೇಲೆ ಬೇಳೆ ನೀರನ್ನ ಸೇರಿಸ್ಕೊಳ್ಬೇಕು ನಾವು. ಹಾಗೆ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಸೊ ನೋಡಿ, ಇಲ್ಲಿ ನಾನು ಬೇಳೆ ಮತ್ತು ಟೊಮೊಟೊನ ಕೂಗಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನೀಗ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿ, ತೆಳ್ಳೆ ಬೇಕು ಅಂದರೆ ತೆಳ್ಳೆ ಮಾಡ್ಕೊಳ್ಬೋದು. ಹಾಗೆಯೇ ಬೇಳೆ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನು. ಸೊ ನಾನು ಯೂಸ್ ಮಾಡ್ತಿರೋ ಸ್ಪೂನ್ ಚಿಕ್ಕದು. ಸೊ ನಿಮ್ಮ ಮನೇಲಿ ಹೇಗಿರುತ್ತೋ ನಿಮ್ಗೆ ಆಗ ಹಾಕ್ಕೊಳ್ಬೋದು. ಹಾಕ್ಕೊಂಡು ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ, ಯಾಕಂದರೆ ಮೂಲಂಗಿನೂ ಕೂಡ ನೀರು ಬಿಟ್ಕೊಳ್ಳೋದ್ರಿಂದ ಜಾಸ್ತಿ ತೆಳ್ಳೆ ಆಗಿಬಿಡುತ್ತೆ. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಕಿವುಚ್ಬಿಟ್ಟು ಅದ್ರದ್ದು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ಕುದಿಸ್ಕೊಂಡ್ರೆ ಮೂಲಂಗಿ ಸಾಂಬಾರು ರೆಡಿ ಆಗುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಬೆಳ ಬೆಳಗ್ಗೆನೇ ಟಿಫನ್ ಎಲ್ಲ ಮಾಡೋದು ಸ್ವಲ್ಪ ಕಮ್ಮಿ. ಈ ರೀತಿ ಮುದ್ದೆ ಸಾಂಬಾರು ಮಾಡ್ಕೊಂಡು ತಿನ್ಕೋತೀವಿ. ಸೊ ಅದೇ ಬೆಸ್ಟ್ ಅನಿಸುತ್ತೆ. ಸೊ ಎಲ್ಲನೂ ತಿನ್ನಬೇಕು, ಬಟ್ ಅಪರೂಪಕ್ಕೆ ತಿಂದರೆ ಬೆಸ್ಟು. ಡೈಲಿ ಏನಾದರೂ ವೆರೈಟಿ ವೆರೈಟಿ ಮಾಡಿಕೊಂಡು ಎಣ್ಣೆ ಎಲ್ಲ ಹಾಕ್ಕೊಂಡು ತಿನ್ನೋಕೆ ಹೋದರೆ ಸುಮ್ಮನೆ ನಮ್ಮ ಆರೋಗ್ಯನ ನಾವೇ ಹಾಳು ಮಾಡ್ಕೋಬೇಕಾಗತ್ತಷ್ಟೆ.
ಸೊ ಮುದ್ದೆ ಜೊತೆ ಇಷ್ಟಪಡಲ್ಲ ಅಂತ ಅಂದರೆ ಚಪಾತಿ ಜೊತೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತಿಕ್ಕಾಗಿ ಮಾಡಿಕೊಂಡ್ರೆ ಚಪಾತಿ ಜೊತೆನೂ ಕೂಡ ಚೆನ್ನಾಗಿರುತ್ತೆ ಮೂಲಂಗಿ ಸಾಂಬಾರು.
ಸೊ ನಾನಿಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಮೂಲಂಗಿ ಸಾಂಬಾರು ಸೈಡ್ಸ್ಗೆ ಒಂದೆರಡು ಆಮ್ಲೆಟ್ನ ಹಾಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ.
ಇದೆಯವ ಎಲ್ಲಿಗೆ ಹೋಗಕ್ಕೆ ರೆಡಿಯಾಗಿದೆಯಾ? ಅಬ್ಬಾ. ಸೊ ಗೈಸ್, ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅವರೆಕಾಯಿ ಕುಂಬಳಕಾಯಿ ಎಲ್ಲ ಇತ್ತು, ಕೊಟ್ಬಿಟ್ಟು ಬರೋಣ ಅಂತೇಳಿ. ಸೊ ಬನ್ನಿ ಹೋಗೋಣ. ರಾಕಿ ನೋಡಿ, ನಮ್ಮ ಮನೆಗೆ ಒಂದು ಬೇರೆ ನಾಯಿ ಬಂದೈತೆ ಅಂತ ಹೆಂಗಾಡ್ತಾವನೆ. ಅವ್ನಿಗೆ ಯಾರು ನಮ್ಮ ಮನೆಗೆ ಬರಂಗಿಲ್ಲ, ಅದೇ ಹೊಂಟೋಯ್ತು ಪಾಪಚ್ಚಿ. ಏಯ್ ಬಾರೋ ಗುಂಡು. ನಡಿಯಾ
ಅಣ್ಣ ಅದೆಲ್ಲ ಇರ್ಬೋದ ನಿಂಗೆ ಬರಲ್ವ?
ಎಲ್ಲಿಗೆ? ಏಕೆ?
ಕತ್ಲೆ ಸರಿ ತಪ್ಪಲ್ಲ.
ಏಳ್ನೂರು ರೂಪಾಯಿ ಆಯ್ತು. ಏಳ್ನೂರು ಬಿಲ್ಲು. ಅವನು ಎಷ್ಟು ಕೊಡ್ತಿದ್ದ?
ಮೋನ್ ಮನೆಗೆ ಬಂದು ಬೋಂಡ ಮಾಡೋಣ ಅಂತೇಳಿ ಇಲ್ಲಿ ರೆಡಿ ಮಾಡ್ತಾ ಇದ್ದೀವಿ.
ಹಾಂ, ಕನ್ಫರ್ಮ್ ಮಾಡ್ಕೋತೀರಾ? ಹೇಳ್ಬಿಡ ಕನ್ಫರ್ಮು.
ಹಾಂ ಹೇಳಿ ಹೇಳಿ.
ಇಲ್ಲ, ಬಿಲ್ ಹಾಕೋದೆ ಮೂವತ್ತ್ಮೂರು ಮೂವತ್ತ್ನಾಲ್ಕು ಬರ್ತದೆ.
ಸೊ ಬೋಂಡ
ಹಾಂ, ಒಂದು ವಾರ ಎಷ್ಟು ಬರ್ತಿತ್ತು
ಈರುಳ್ಳಿ ಸಿಕ್ಕಾಪಟ್ಟೆ ಖಾರ, ಕಣ್ಣಲ್ಲಿ ನೀರೇ ಬಂದ್ಬಿಡ್ತು.
ನೋಡ್ರಿ.
ಗೊಜ್ಜು ಆ್ಯಂಡ್ ಇಲ್ಲಿ ಬಿಸಿ ಬಿಸಿ ಬೋಂಡ ರೆಡಿ ಆಗ್ತಿದೆ. ಸೊ ಅಮ್ಮನ ಮನೆಗೆ ಬಂದರೂ ನಾನೇ ಮಾಡ್ಕೊಂಡು ತಿನ್ನಬೇಕು, ಏನು ಬೇಜಾರಿಲ್ಲ, ಪಾಪ ಅವ್ರಿಗೂ ಕೆಲಸ ಇರುತ್ತಲ್ಲ, ಸೊ ಮಾಡ್ಕೊಂಡು ತಿನ್ನೋಣ. ಬಿಸಿ ಬಿಸಿ ಬೋಂಡ. ಇಲ್ಲಿ ಟೊಮೊಟೊ ಗೊಜ್ಜು ಆ್ಯಂಡ್ ರೈಸ್ ರೆಡಿಯಾಗಿದೆ. ಡಯಟಲ್ಲಿದ್ದೀವಿ, ಬಟ್ ಆದರೂ ಇವತ್ತೊಂದೆರಡು ಪೀಸ್ ಬೋಂಡ ತಿನ್ಬಿಡೋದು. ಬೋಂಡ ಬಿಸಿ ಬಿಸಿ ಅನ್ನ. ರಕ್ಕಿ ಬಾವ ಇಲ್ಲಿ, ರಕ್ಕಿ ನಿನಗೇನು?
ಬಾಯ್.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಮೂಲಂಗಿ ಸಾಂಬಾರ್ ರೆಸಿಪಿನ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸಿಂಪಲ್ ಆಗಿ ತುಂಬಾನೇ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಹಾಗೆಯೇ ನನ್ನ ಚಾನಲ್ನಲ್ಲಿ ಆಲ್ರೆಡಿ ತುಂಬಾನೇ ಕುಕಿಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ಡೈಲಿ ವ್ಲಾಗ್ಸ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅವರು ವಿಡಿಯೋಗೆ ಒಂದು ಸಬ್ಸ್ಕ್ರೈಬ್ನ ಮಾಡಿಕೊಂಡು ಆ ವಿಡಿಯೋಸ್ನು ಕೂಡ ನೋಡಿ, ಲೈಕ್ನ ಮಾಡಿ, ಸಪೋರ್ಟ್ನ ಮಾಡಿ. ಸೊ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.